ಇವ್ರು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ರು ಅಂತ ಹೇಳಿದ್ರೆ, ಪ್ಲಾನ್ ಎ ಪ್ಲಾನ್ ಬಿ ಅಂತ ಹೇಳಿ ಒಂದು ಪ್ಲಾನ್ ಫೇಲ್ ಆದರೂ ಕೂಡ ಮತ್ತೊಂದು ಪ್ಲಾನ್ ಸಕ್ಸಸ್ ಆಗಬೇಕು. ಆ ರೀತಿ ಪ್ಲಾನ್ ಎ ಮತ್ತು ಪ್ಲಾನ್ ಬಿ ಅಂತ ಮಾಡ್ಕೊಂಡಿದ್ರು. ಉಗ್ರ ನಾಸೀರ್ ಟೀಮ್ ಒಂದು ಕಡೆ ಬ್ಲಾಸ್ಟ್ ಮಾಡುತ್ತೆ, ಮತ್ತೊಂದು ಕಡೆ ಎಸ್ಕೇಪ್ ಆಗುತ್ತೆ. ಇದು ಪ್ಲಾನ್ ಎ ಮತ್ತು ಪ್ಲಾನ್ ಬಿ ಅಂತ ಮಾಡ್ಕೊಂಡಿದ್ರು. ತನಿಖೆಯ ಭಾಗವಾಗಿ ನಾಸೀರ್ನನ್ನ ಕೋರ್ಟ್ಗೆ ಹಾಜರುಪಡಿಸ್ತಾ ಇತ್ತು ಎನ್ ಐ ಎ. ಈ ವೇಳೆ ಬ್ಲಾಸ್ಟ್ ಮಾಡೋದು, ನಾಸೀರ್ನನ್ನು ಎಸ್ಕೇಪ್ ಮಾಡಿಸ್ಲಿಕ್ಕೆ ಸಂಚು ಮಾಡೋದು. ಹೇಗೋ ಕೋರ್ಟ್ಗೆ ಕರೆದುಕೊಂಡು ಬರಬೇಕಾಗತ್ತೆ. ಕೋರ್ಟ್ಗೆ ಕರೆದುಕೊಂಡು ಬರುವ ವೇಳೆಯಲ್ಲಿ ಥೇಟ್ ಸಿನಿಮಾ ರೀತಿ ಇದು. ಸಿನಿಮಾಗಳಲ್ಲಿ ಈ ರೀತಿಯ ದೃಶ್ಯಗಳನ್ನು ನೀವು ನೋಡಿರ್ತೀರಿ, ನಾವು ನೋಡಿದ್ದೇವೆ. ಇವನನ್ನು ಕೋರ್ಟ್ಗೆ ಕರೆದುಕೊಂಡು ಬಂದಿರುವ ಸಂದರ್ಭದಲ್ಲಿ ಒಂದು ಬ್ಲಾಸ್ಟ್ ಮಾಡೋದು, ಆ ಸಂದರ್ಭದಲ್ಲಿ ಜುನೈನ ಜುನೈದ್ ಎಂಟ್ರಿ ಆಗಿ ಇವನನ್ನು ಎಸ್ಕೇಪ್ ಮಾಡಿಸೋದು. ಜೈಲಿನಿಂದ ಉಗ್ರ ನಾಸೀರ್ನನ್ನು ಎಸ್ಕೇಪ್ ಮಾಡಿಸೋದು ತುಂಬ ಕಷ್ಟ. ಕೋರ್ಟಿಗೆ ಹಾಜರುಪಡಿಸುವಾಗ ತುಂಬ ಈಸಿ, ಯಾಕೆಂದರೆ ಜೈಲಿನ ಹೊರಗಡೆ ಇರ್ತಾನೆ, ಆಗೊಂದು ಬ್ಲಾಸ್ಟ್ ಆಗುತ್ತೆ, ಜನರ ದಿಕ್ಕು ತಪ್ಪುತ್ತೆ, ಪೊಲೀಸರ ಗಮನ ಬೇರೆ ಕಡೆ ಹೋಗುತ್ತೆ, ಸುಲಭವಾಗಿ ಎಸ್ಕೇಪ್ ಮಾಡಬಹುದು ಅಂತ ಹೇಳಿ ಹೀಗೆ ಅಟೆನ್ಷನ್ನ ಡೈವರ್ಷನ್ ಮಾಡಿ ಎಸ್ಕೇಪ್ ಮಾಡಿಸ್ಲಿಕ್ಕೆ ಪ್ಲಾನನ್ನು ರೂಪಿಸಲಾಗ್ತಿತ್ತು. ಜೈಲಿನಿಂದ ಹೊರಬರ್ತಾ ಇದ್ದಂತೆ ಸ್ಫೋಟ ಮಾಡಿಸ್ಲಿಕ್ಕೆ ನಾಸೀರ್ ಹೇಳಿದ್ದ. ಜುನೈದ್ ಮತ್ತು ಟೀಮ್ಗೆ ಹೇಳಿದ್ದ ನಾಸೀರ್ ಮತ್ತು ಎ ಎಸ್ I Chand Pasha walkie talkie ಮೂಲಕ ಪರಸ್ಪರ ಸಂಪರ್ಕ ನಡೆಸಲಿಕ್ಕೂ ಕೂಡ ಮುಂದಾಗಿದ್ದರು.